ಭಾರತದಲ್ಲಿ ಹರಡುತ್ತಿರುವ ಹೊಸ ಇ ಸಿಮ್ ಹಗರಣದ ಬಗ್ಗೆ ನಾವಿಂದು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇವೆ. ಗಾಜಿಯಾಬಾದ್ನ ಮಹಿಳೆಯೊಬ್ಬರು ಇತ್ತೀಚೆಗೆ 18.48 ಲಕ್ಷ ರೂಪಾಯಿ ಕಳೆದುಕೊಂಡಿದ್ದಾರೆ. ವಂಚಕರು ಆಕೆಯ ಸಿಮ್ ಅನ್ನ ನಿಷ್ಕ್ರಿಯಗೊಳಿಸಿ ತಮ್ಮ ಫೋನಲ್ಲಿ ಈ ಸಿಮ್ ಅನ್ನು ಸಕ್ರಿಯಗೊಳಿಸಿದ ನಂತರ ನಿಯಂತ್ರಣವನ್ನ ತೆಗೆದುಕೊಳ್ಳುತ್ತಾರೆ. ನಂತರ OTP ಮೂಲಕ ಕೆಲವೇ ನಿಮಿಷಗಳಲ್ಲಿ ಆಕೆಯ ಬ್ಯಾಂಕ್ ಖಾತೆಯಲ್ಲಿದ್ದ ಹಣವನ್ನ ದೋಚುತ್ತಾರೆ. ಸ್ಕ್ಯಾಮರ್ಗಳು ಪ್ರಾರಂಭದಲ್ಲಿ ಟೆಲಿಕಾಂ ಕಾರ್ಯನಿರ್ವಾಹಕರಂತೆ ನಟಿಸುತ್ತಾರೆ. ನಕಲಿ ಲಿಂಕ್ಗಳನ್ನು ಅಥವಾ QR ಕೋಡ್ಗಳನ್ನು ಕಳುಹಿಸುತ್ತಾರೆ ಮತ್ತು ಈ ಸಿಮ್ಗೆ ಅಪ್ಗ್ರೇಡ್ ಮಾಡಲು ಕ್ಲಿಕ್ ಮಾಡುವಂತೆ ಹೇಳುತ್ತಾರೆ. ನೀವು ಅಪ್ಗ್ರೇಡ್ ಮಾಡಿದ ನಂತರ ನಿಮ್ಮ ಸಿಮ್ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ. ನಿಮ್ಮ ಫೋನ್ ನಿಯಂತ್ರಣವನ್ನ ತೆಗೆದುಕೊಂಡು ಪಾಸ್ವರ್ಡ್ಗಳನ್ನ ರೀಸೆಟ್ ಮಾಡಿ ಬ್ಯಾಂಕ್ ಖಾತೆಯಿಂದ ಹಣವನ್ನ ದೋಚುತ್ತಾರೆ. ಇಂತಹ ಸ್ಕ್ಯಾಮ್ನಿಂದ ದೂರವಾಗಿರಲು ನೀವು ಈ ಸುರಕ್ಷಿತ ಕ್ರಮಗಳನ್ನು ಅನುಸರಿಸಿ. ಅನುಮಾನಾಸ್ಪದ ಇ ಸಿಮ್ ಸಂದೇಶಗಳು ಅಥವಾ ಲಿಂಕ್ಗಳನ್ನು ನಿರ್ಲಕ್ಷಿಸಿ. ಅಧಿಕೃತ ಅಪ್ಲಿಕೇಶನ್ ಅಥವಾ ಸಹಾಯವಾಣಿಯನ್ನ ಪರಿಶೀಲಿಸುತ್ತೀರಿ. ನಿಮ್ಮ ಫೋನ್ ಇದ್ದಕ್ಕಿದ್ದಂತೆ ನೆಟ್ವರ್ಕ್ ಕಳೆದುಕೊಂಡರೆ ತ್ವರಿತವಾಗಿ ಕಾರ್ಯನಿರ್ವಹಿಸಿ. ನೀವು ಸೇವಾ ಪೂರೈಕೆದಾರರು ಮತ್ತು ಬ್ಯಾಂಕ್ಗೆ ತಕ್ಷಣ ಕರೆ ಮಾಡಿ. ಕರೆಗಳು, SMS ಅಥವಾ ವಾಟ್ಸ್ಆಪ್ನಲ್ಲಿ OTPಗಳು ಅಥವಾ ವೈಯಕ್ತಿಕ ವಿವರಗಳನ್ನು ಯಾರಿಗೂ ಎಂದಿಗೂ ಹಂಚಿಕೊಳ್ಳಬೇಡಿ. ಒಂದು ಕ್ಲಿಕ್ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರುವ ಲಕ್ಷ ಲಕ್ಷ ಹಣವನ್ನ ಕಳೆದುಕೊಳ್ಳುವಂತೆ ಮಾಡಬಹುದು. ಎಚ್ಚರದಿಂದಿರಿ.